ಅಳಗವಾಡಿಯಲ್ಲಿ ಇಪ್ಪತ್ತೈದನೇ ಶಿವಾನುಗೋಷ್ಠಿ. ನಾವು ಮಕ್ಕಳಿಗೆ ಆದರ್ಶ ತಂದೆ ತಾಯಿಗಳಾದರೆ ಸಾಕು, ಡಾಕ್ಟರ್ ವಿ ಎಸ್ ಮಾಳಿ. ನಾವು ಶ್ರೀರಾಮಚಂದ್ರನ ಹಾಗೆ ಆಗೋದು ಬೇಡ, ಗಾಂಧಿಯ ಹಂಗ ಆಗೋದು ಬೇಡ, ಅಂಬೇಡ್ಕರ್ ಹಂಗ ಆಗುವುದಂತೂ ದೂರ ಉಳಿತು. ನಾವು ನಮ್ಮ ಮಕ್ಕಳಿಗೆ ಆದರ್ಶ ತಂದೆ ತಾಯಿಗಳಾದರೆ ಸಾಕು, ಅದೇ ಸ್ವಾರ್ಥಕ ಬದುಕಾಗಿದೆ ಎಂದು ಹಾರೂಗೇರಿ ಎಸ್ವಿಎಸ್ ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕ ಹಾಗೂ ನಿರ್ದೇಶಕ ಡಾಕ್ಟರ್ ವಿ ಎಸ್ ಮಾಳಿ ಹೇಳಿದ್ದಾರೆ.
ನಾವು ಹಿರಿಯರಾದಂಥವ್ರು ಅವಲೋಕನ ಮಾಡದಿದ್ರೆ ಯಾರು ಮಾಡೋರು? ಸುಮ್ಮನೆ ನಮ್ಮ ಹುಡುಗರು ಕೆಟ್ಟು, ನಮ್ಮ ಹುಡುಗರು ಕೆಟ್ಟು, ನಮ್ಮ ಹುಡುಗರು ಹಾದಿ ಬಿಟ್ಟು ಅಂತಂದ್ರೆ ಆಗಂಗಿಲ್ಲ. ನಮ್ಮ ಮ್ಯಾಗ ಬಹಳ ದೊಡ್ಡ ಜವಾಬ್ದಾರಿ ಅದ. ಕನಿಷ್ಠ ಬೇರೆಯವ್ರ ಮಕ್ಕಳಿಗೆ ನಾವು ಬುದ್ಧಿ ಹೇಳುವುದನ್ನು ಬಿಡುನು, ನಮ್ಮ ಮಕ್ಕಳಿಗೆ ಆದರೂ ನಮ್ಮ ಮಕ್ಕಳನ್ನಾದರೂ ನಮ್ಮ ಕೈಯೊಳಗೆ ಇಟ್ಕೊಳ್ಳೋಣ. ಅದಕ್ಕೆ ನಾ ಇತ್ತೀಚೆಗೆ ನಾನು ನಾನು ಕಂಡುಕೊಂಡದ್ದು ಹೇಳೋದೇನದ, ಹೇಳುವಂಥದ್ದಲ್ಲ, ನಾವು ಗಾಂಧಿ ಹಂಗಾಗಬೇಕು, ಅಂಬೇಡ್ಕರ್ ಹಂಗಾಗಬೇಕು ಗೊತ್ತಲ್ಲ, ರಾಮಚಂದ್ರ ಸಾಕ್ಷಾತ್ ರಾಮನ ಹಂಗಾಗಬೇಕು, ಅದನ್ನೆಲ್ಲ ತಲೆ ತೆಗಿ. ಎನ್ನ ಕೈ ಶುದ್ಧವಿಲ್ಲವಯ್ಯ ದೇವ, ನಿನ್ನನ್ನು ನಾ ಮುಟ್ಟಬೇಕು ಅಂತಂದ್ರೆ ನನ್ನ ಕೈ ಶುದ್ಧಿಲ್ಲ. ಬಸವಣ್ಣ ಈ ಮಾತು ಹೇಳುವಾಗ ನಾವ್ಯಾಕೆ? ಅದಕ್ಕೆ ನಾನು ಹೇಳ್ತಿದ್ದೆ ಕಾಲೇಜ್ನೊಳಗೆ ಏನು ಅಂತಂದ್ರೆ, ಶ್ರೀರಾಮಚಂದ್ರನಂಗೆ ಆಗೋದು ಬೇಡ, ನಾವ ಗಾಂಧಿ ಹಂಗೆ ಆಗೋದು ಬೇಡ, ಅಂಬೇಡ್ಕರ್ ಅವ್ರ ಹಂಗೆ ಆಗೋದಂತೂ ದೂರ ಉಳಿತು. ಕನಿಷ್ಠ ನಮ್ಮ ಮಕ್ಕಳಿಗೆ ಆದರ್ಶ ಅಪ್ಪ ಅವ್ವ ಆದ್ರೆ ಸಾಕು. ಬೇರೆದವ್ರಿಗೆ ಆದರ್ಶ ಹೇಳೋದು ಬೇಡ. ನಮ್ಮ ಮಕ್ಕಳ ನಮ್ಮ ಅಪ್ಪ ಚಲೋ ಇದ್ದ ಅಂತಾರೆ ಅನ್ಸ್ಕೋಬೇಕು.
ಅವರು ಗುರುವಾರ ದಿನಾಂಕ ಇಪ್ಪತ್ತರಂದು ಸಂಜೆ ರಾಯಭಾಗ ತಾಲೂಕಿನ ಅಳಗವಾಡಿ ಗ್ರಾಮದ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಇಪ್ಪತ್ತೈದನೇ ಶಿವಾನುಭವ ಗೋಷ್ಠಿಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡುತ್ತಿದ್ದರು.
ಇವತ್ತು ಕಾಲ ಎಲ್ಲರೂ ನಾವು ಹಣದ ಬೆನ್ನು ಹತ್ತೀವಿ, ಸಂಪತ್ತಿನ ಬೆನ್ನು ಹತ್ತೀವಿ. ನನಗ ಲಿಯೋ ಟಾಲ್ಸ್ಟಾಯ್ ಅಂತ ಒಬ್ಬ ಋಷಿ, ಅವ ಆ್ಯಕ್ಚುಲಿ ಋಷಿ ಅಲ್ಲ, ಅವ ಒಬ್ಬ ದೊಡ್ಡ ಶ್ರೀಮಂತ ರಷ್ಯಾದೊಳಗೆ. ಎಷ್ಟು ದೊಡ್ಡ ಶ್ರೀಮಂತ ಕೇಳಿದ್ರೆ ಆಶ್ಚರ್ಯ ಆಗ್ಬೋದು ನಮಗೆಲ್ಲ. ಟಾಲ್ಸ್ಟಾಯ್ಗೆ ಇರ್ಲಿ, ಟಾಲ್ಸ್ಟಾಯ್ಗೆ ಅವರು ಮನಿ ಒಡೆದ ಮೇಲೆ ಪಾಲಾದ ಮೇಲೆ ಎಷ್ಟು ಜಮೀನು ಬಂದಿತ್ತು ಅಂತಂದ್ರೆ ಐದು ಸಾವಿರದ ಐದು ನೂರು ಎಕರೆ ಅವಾಗಿಂದ ಅವಾಗ ಕಟ್ಟಾಗ್ಯದ. ಅವ ಐವತ್ತು ಸಾವಿರ ರೂಪಾಯಿ ಕೊಡ್ಬೇಕಾಗಿತ್ತಲ್ಲ, ಇವ ಮೋಟರ್ ಸೈಕಲ್ ತಗೊಂಡ ಆ ಹುಡುಗನ್ ತಪ್ಪಿಸಿ ಮುಂದೆ ಹೋಗ್ಬಿಟ್ಟ. ಆ ಹುಡುಗ ಬೆವರು ಸುರಿತಿದ್ರು ಓಡಿದ, ನಿಂತಂದ್ರೆ ಭೂಮಿ ಹೋಗ್ತಂತಿತ್ತು, ಬೇರೆ ಏನ್ ತಲೆಯಾಗಿಲ್ಲ. ಹೊತ್ತ ಮುಳುಗ್ತಿತ್ತು, ಹೊತ್ತು ಮುಳುಗ್ತಿತ್ತು, ಓಡುದು ಹೆಚ್ಚಿಗೆ ಮಾಡ ಓಡುದ ಹೆಚ್ಚಿಗೆ ಮಾಡುವಾಗ ಏನ್ ಮಾಡಿದ ಅಂತಂದ್ರ, ಓಡ್ಕೋತ ಓಡ್ಕೋತ ಹೋದಾಗ ಹಾದ್ಯಾಗ ಒಂದು ಬಡಿಗೆ ಬಿದ್ದಿತ್ತು. ಬಡಿಗೆ ತಗೊಂಡ. ಯಾಕೆ ಬಡಿಗೆ ತಗೊಂಡ ಅಂತಂದ್ರ, ಹೊತ್ತು ಮುನಿಗಿದ ಕೂಡಲೇ ನಿಲ್ಬೇಕಲ್ಲ, ನಿಂತ್ರ ಮುಂದೆ ಆ ಬಡಿಗೆಲೆ ಗೆರಿ ಕೊರಿಬೇಕಂತಿತ್ತು. ಆ ಬಡಿಗೆಲೆ ಮುಂದೆ ಗೆರಿ ಕೊರಿಬೇಕು ಅಂತ ಆ ಬಡಿಗೆ ತಗೊಂಡು ಓಡಿದ. ಹೊತ್ತು ಮುನಿಗಿದ, ಹೊತ್ತು ಮುನಿಗಿತ್ತು, ಬಿದ್ದ ಹೇಳಿ, ಬಿದ್ದ ಹೇಳಿ. ಟಾಲ್ಸ್ಟಾಯ್ ರೈಲ್ವೆ ಸ್ಟೇಷನ್ದೊಳಗನ ಬದುಕ್ತಿದ್ದ. ಕೊನೆಗೊಂದ್ ದಿವಸ ಅಲ್ಲೇ ಕಣ್ಣು ಮುಚ್ಚಿದ. ಅದಕ್ಕೆ ಅವನು ಹೇಳ್ತಿದ್ದಂತ, ನಾನು ಋಷಿ ಆಗಬೇಕು ಅಂತ ಹೇಳ್ತಿದ್ದ. ಋಷಿಯಾಗೇ ಸತ್ತ. ಐದು ಸಾವಿರದ ಐದು ನೂರು ಎಕರೆ ಜಮೀನದ ಮಾಲಕ. ಒಂದು ಕತೆ ಬರೀತಾನೆ. ಬಹುತೇಕ ಆ ಕತೆ ಮೂಲಕನ ತಮಗ ಬಹುತೇಕ ಇವ್ರಿಗೆಲ್ಲ ಗೊತ್ತದ ಕತೆ. ನಿಮ್ ಮುಂದೆ ಹೇಳ್ಬೇಕು ಅಂತಂದ್ರ ಒಬ್ಬ
ಈ ಶಿವಾನುಭವ ಗೋಷ್ಠಿಯ ಅಧ್ಯಕ್ಷ ಸ್ಥಾನವನ್ನು ಹನುಮಂತ್ ಗುರವ್ ವಹಿಸಿ ಮಾತನಾಡುತ್ತಾ, ಇಂದಿನ ಯುವಕರಲ್ಲಿ ಭಾರತೀಯ ಸಂಸ್ಕೃತಿ ಪರಂಪರೆ ಮರೆಯಾಗಿದೆ. ಯುವಕರಲ್ಲಿ ಧಾರ್ಮಿಕ ಹಾಗೂ ನಮ್ಮ ಸಂಸ್ಕೃತಿ ಬಗ್ಗೆ ಅರಿವು ಮೂಡಿಸಲು ನಾವು ಸಮಾನ ಮನಸ್ಕರು ಕೂಡಿಕೊಂಡು ಕಳೆದ ಎರಡು ವರ್ಷಗಳಿಂದ ಶಿವಾನುಭವ ಗೋಷ್ಠಿಯನ್ನು ಪ್ರತಿ ಅಮಾವಾಸ್ಯೆ ದಿನ ನಡೆಸುತ್ತಾ ಬಂದಿದ್ದೇವೆ. ಇದರ ಸದುಪಯೋಗ ಪಡೆಯಬೇಕು ಎಂದು ಹೇಳಿದರು. ಬಸ್ತ್ವಾಡದ ಬಸವರಾಜ ಶರಣರು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಮಹದೇವ್ ಶಿರಗುರಿ, ಕನಕದಾಸ ಪಿಕೆಪಿಎಸ್ನ ಅಧ್ಯಕ್ಷ ಮಾರುತಿ ಪಡ್ಚಿ, ನಿಂಗಪ್ಪ ತೇರ್ದಾಳೆ, ಮಲ್ಲಪ್ಪ ಅವಟೆ, ತಮ್ಮಣ್ಣ ಅವಟೆ, ಮಹದೇವ್ ಮಠದ್, ಮಲ್ಲಪ್ಪ ಹಣಜೆ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕುಮಾರ್ ಬನಶಂಕರಿ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಇದೇ ವೇಳೆ ಕಾರ್ಯಕ್ರಮದಲ್ಲಿ ಪತ್ರಕರ್ತರಾದ ಅಬ್ಬಾಸ್ ಲತೀಫ್, ಸಂಭಾಜಿರಾವ್ ಚೌಹಾಣ್, ಭೀಮಪ್ಪ ಕಿಚಡಿ, ಕುಮಾರ್ ಸುತಾರ್ ಇವರನ್ನು ಅಂತಾರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಅಂಗವಾಗಿ ಸನ್ಮಾನಿಸಲಾಯಿತು. ಪಂಚ್ ನ್ಯೂಸ್ಗಾಗಿ ಅಳಗವಾಡಿಯಿಂದ ಕುಮಾರ್ ಸುತಾರ್.